ನಟಿ ಮೇಘನಾ ರಾಜ್ ಚಿರು ನಿಧನದ ಬಳಿಕ ಏನೆಲ್ಲ ಬದಲಾವಣೆ ಆಯಿತು ಹಾಗೂ ತನ್ನ ಎರಡನೇ ಮದುವೆ ನಿರ್ಧಾರದ ಬಗ್ಗೆ ಕೂಡ ಮಾತನಾಡಿದ್ದಾರೆ. ಎರಡನೇ ಮದುವೆಗೆ ಸರ್ಜಾ ಫ್ಯಾಮಿಲಿಯಲ್ಲಿ ಆದ ಜಗಳದ ಬಗ್ಗೆ ಮೇಘನಾ ಮನಸ್ಸು ಬಿಚ್ಚಿ ಮಾತನಾಡಿದ್ದಾರೆ. ಹಾಗಾದರೆ ಮೇಘನಾ ರಾಜ್ ಹೇಳಿದ್ದೇನು ಅದೆಲ್ಲ ಸಂಪೂರ್ಣವಾಗಿ ನೋಡೋಣ ಬನ್ನಿ. ಚಿರು ನಿಧನ ಶಾಕ್ನಿಂದ ಹೊರಗೆ ಬರಲು ಮೇಘನಾ ರಾಜ್ಗೆ ಟೈಮ್ ಬೇಕಿತ್ತು. ತುಂಬು ಗರ್ಭಿಣಿಯಾಗಿದ್ದ ಮೇಘನಾ ಹಾಗೂ ಅವರ ಫ್ಯಾಮಿಲಿ ಮಂದಿ ಮತ್ತೆ ಚಿರುನೇ ಹುಟ್ಟಿ ಬರ್ತಾನೆ ಅಂತ ಕಾಯ್ತಿದ್ರು. ಚಿರಂಜೀವಿ ಸರ್ಜಾ ನಿಧನದ ಬಳಿಕ ಎರಡು ಫ್ಯಾಮಿಲಿ ನಡುವೆ ಸಣ್ಣ ಪುಟ್ಟ ಮನಸ್ತಾಪಗಳು ಉಂಟಾಗಿತ್ತು ಎಂದು ಮೇಘನಾ ಒಪ್ಪಿಕೊಂಡಿದ್ದಾರೆ. ನಾನು ಇಲ್ಲಿ ಯಾರನ್ನೂ ದೂರುವುದಿಲ್ಲ. ಎರಡು ಫ್ಯಾಮಿಲಿಗಳಲ್ಲಿ ತುಂಬಾನೇ ಗೊಂದಲ ಇತ್ತು. ಅನೇಕ ವಿಚಾರಗಳಲ್ಲಿ ನಿರ್ಧಾರ ತೆಗೆದುಕೊಳ್ಳಲು ಪರದಾಡ್ತಿದ್ವಿ. ಆ ಸಮಯದಲ್ಲೇ ರಾಯನ್ ಹುಟ್ಟಿದ. ಅವರ ಹುಟ್ಟಿದ ಮೇಲೆ ಅನೇಕ ವಿಚಾರಗಳು ಬದಲಾದವು. ರಾಯನ್ ಬಂದ ಮೇಲೆ ಫ್ಯಾಮಿಲಿಯಲ್ಲಿ ತುಂಬ ಬದಲಾವಣೆ ಆಗಿದೆ. ಫ್ಯಾಮಿಲಿಯಲ್ಲಿ ಸಾಕಷ್ಟು ಕನ್ಫ್ಯೂಷನ್ ಇತ್ತು. ನಾವೆಲ್ಲರೂ ಬ್ಯಾಲೆನ್ಸ್ ಹುಡುಕುವ ಪ್ರಯತ್ನದಲ್ಲಿ ಇದ್ವಿ. ರಾಯನ್ ಆಗಮನದಿಂದ ಎಲ್ಲರೂ ಖುಷಿಯಾದರು. ಈಗ ಎಲ್ಲರೂ ಚೆನ್ನಾಗಿದ್ದೇವೆ ಎಂದು R J Mayura YouTube channel ಸಂದರ್ಶನದಲ್ಲಿ ಮೇಘನಾ ರಾಜ್ ಹೇಳಿಕೊಂಡಿದ್ದಾರೆ. ಚಿರು ಅಗಲಿದ ಮೇಲೆ ಎಲ್ಲರೂ ನೋವಿನಲ್ಲಿ ಇದ್ದರು. ಜೊತೆಗೆ ಕೆಲ ಗೊಂದಲ ಕೂಡ ಇತ್ತು. ಕುಟುಂಬದಲ್ಲಿ ಹಲವಾರು ವಿಚಾರಗಳನ್ನು ಸರಿ ಮಾಡಲು ರಾಯನ್ ಬರಬೇಕಿತ್ತು. ರಾಯನ್ ಹುಟ್ಟಿದ ಮೇಲೆ ಫ್ಯಾಮಿಲಿಯಲ್ಲಿ ಸೆಲೆಬ್ರೇಷನ್ ಶುರುವಾಗಿತ್ತು ಎಂದರು ನಟಿ ಮೇಘನಾ ರಾಜ್. ಇನ್ನು ಎರಡನೇ ಮದುವೆ ಬಗ್ಗೆ ಮಾತನಾಡಿರುವ ಮೇಘನಾ, ಚಿರು ಯಾರನ್ನ ತೋರಿಸ್ತಾರೋ ಅವರನ್ನೇ ಮದುವೆ ಆಗುವುದಾಗಿ ತಿಳಿಸಿದ್ದಾರೆ. ಮೇಘನಾ ಅವರು ಎರಡನೇ ಮದುವೆ ಆಗಬೇಕಾ ಬೇಡವಾ? ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಮಾಡಿ ತಿಳಿಸಿ.